ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಸ್ಟೋರಿ, ಹೀರೋನು ಸಹ ಒಳ್ಳೆ ಸ್ಟೋರಿ ತಕ್ಕಂಗೆ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ. Thank you.
Super super screenplay super ಆಗಿದೆ.
Nice movie, fabulous acting and fabulous story. It's a good story with a good movie.
ಚೆನ್ನಾಗಿದೆ ಚೆನ್ನಾಗಿದೆ.
ಬ್ಲಾಕ್ ಮನಿ ಇಟ್ಟು ಇದು ಮಾಡ್ತಾ ಇರ್ತಾರಲ್ಲ, ಅದಕ್ಕೊಂದು
ಟೈಗರ್ ಟೈಗರ್ ಚೆನ್ನಾಗಿದೆ.
ಸಿನಿಮಾ ಇಷ್ಟ ಆಯ್ತು.
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ kannada ಫಿಲಮ್ನು. ಎಲ್ಲ ಬಂದು ನೋಡಿ, ಯಾಕಂದ್ರೆ ಚಿಕ್ಕ ಚಿಕ್ಕ ಕಲಾವಿದ್ರು ಹೇಳ್ತಾರೆ, ಯಾಕಂದ್ರೆ ಫಿಲಮ್ ಒಂದು ಅರ್ಥ ಇದೆ. ದಯವಿಟ್ಟು ನಮ್ಮ kannada ಫಿಲಮ್ನ ಬೆಳೆಸಿ, ಯಾಕಂದ್ರೆ kannada ಒಂದು ಫಿಲಮ್ ಮಾಡೋಕ್ಕೆ ಎಷ್ಟು ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಗೊತ್ತಿರ್ತದೆ. ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ ಫಿಲಮು. ದಯವಿಟ್ಟು ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರನ್ನ ಬೆಳೆಸಿ ದಯವಿಟ್ಟು, ಅಷ್ಟೇ. Thank you.
ನಾವು ಒಳ್ಳೆ ಮಾಲಲ್ಲೇ ಮಾಡ್ಬೇಕಲ್ತಾನ ಮಾಡಿದ್ರೆ ನಾವು ಮಸ್ತ್ ಐತಿ. ಡೀಟ್ ಅಂತೂ ಲಾಸ್ಟ್ ಅಲ್ಲಿ ಡೀಟು ಚಿಂದಿ ಕೈ ಸಾರ್.
ಸಕ್ಕತ್ತಾಗೈತೆ ಮೂವಿ, ಪದೇ ಪದೇ ನೋಡ್ಬೋದು.
ವಿಭಿನ್ನ ಕಾನ್ಸೆಪ್ಟ್ ಅದ್ಭುತವಾಗಿ ಬಂದಿದೆ. ಒಂದು ಸ್ಕ್ಯಾಮ್ ಪ್ರಕಾರನೇ, ಅದು ಸ್ಕ್ಯಾಮ ರಿಯಲ್ ಅನ್ನೋದು ಕನ್ಫ್ಯೂಷನ್ ಲಾಸ್ಟ್ ಕೊಟ್ಟಿದ್ದಾರೆ. ಗಣೇಶನ್ಗೆ ಜೈ, ದೀಕ್ಷಿತ್ ಶೆಟ್ಟಿಗೆ ಅದ್ಭುತ ಪರ್ಫಾರ್ಮೆನ್ಸ್, ತುಂಬಾ ಇಷ್ಟ ಆಗಿದೆ. ಆಡಿಯನ್ಸ್ ಎಲ್ಲ ಥಿಯೇಟರ್ ಅಲ್ಲೇ ಬಂದು ನೋಡಿ.
Super sir, super
super super super okay super.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಫಿಲಮ್ ಭಾರಿ ಆಗಿತ್ತು.
ಚೆನ್ನಾಗಿತ್ತು, ಸೂಪರ್ ಚೆನ್ನಾಗಿದೆ, ನೈಸ್ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಹಿಡಿದು ಕೂಡ್ಸುತ್ತೆ, ನೋಡ್ಬೋದು, ವರ್ತ್.
ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಫಸ್ಟ್ ಹಾಫ್
ಚೆನ್ನಾಗಿತ್ತು madam. Second half is very interesting. First half ಚೆನ್ನಾಗಿದೆ, second half is very interesting.
Bank of Bhagyalakshmi ಈ ಸಿನಿಮಾ ಬಹಳ ಅದ್ಭುತವಾದ ಸಿನಿಮಾ. ಮೊನ್ನೆ ಬೆಂಗಳೂರಿನಲ್ಲಿ ಏಳುವರೆ ಕೋಟಿ ದರೋಡೆ ಐತಲ್ಲ, ಆ ಸಿನಿಮಾ, ಆ ಒಂದು ಪ್ರಕರಣಕ್ಕೂ ಈ ಒಂದು ಸಿನಿಮಾಕ್ಕೂ ಭಾಳ ಲಿಂಕ್ ಇದೆ. ಭಾಳ ಇತ್ತೀಚಿನ ದಿನಗಳಲ್ಲಿ ಈ ಎ ಟಿ ಎಮ್ ದರೋಡೆಗಳು ಭಾಳ ಜಾಸ್ತಿ ಆಗಿದೆ. ಇಲ್ಲಿ ಅದನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಒಂದು ಒಂದು ಭಾಳ ಅತ್ಯುತ್ತಮ ಚಿತ್ರ ಇದು. ಒಂದು ಸಾಂಗ್ ಆಗಲಿ, ಆ ನಿರ್ದೇಶಕರು ಭಾಳ ನೈಪುಣ್ಯತೆಯಿಂದ ಭಾಳ ಜಾಗೃತಾಗಿ ಈ ಸಿನಿಮಾ ಮಾಡಿದ್ದಾರೆ. ನಾನು ಈ ಚಿತ್ರದಲ್ಲಿ ಶಾಮಣ್ಣ ಅನ್ನೋ ಒಂದು ಸೆಕ್ಯೂರಿಟಿ ಪಾತ್ರ ಮಾಡಿದ್ದೇನೆ. ಬಟ್ ಎಲ್ಲರೂ ಎಲ್ಲ ಕಲಾವಿದರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಿಂದೆ ವಿಷ್ಣುವರ್ಧನ್ ಸರ್ ನಿಷ್ಕರ್ಷ ಸಿನಿಮಾ ಬಂತ, ಅದು ಇದೇ ರೀತಿ ಬ್ಯಾಂಕಲ್ಲಿ ಹೈಜಾಕ್ ಮಾಡಿರ್ತಾರೆ. ಅದೊಂದು ಟೈಪ್ ಸಿನಿಮಾ ಆದರೆ ಇದೊಂಥರ ಕಾಮಿಡಿಯಾಗಿ ಭಾಳ ಸೀರಿಯಸ್ ಆಗಿ ತುಂಬ ಎಲ್ಲೂ ಬೋರ್ ಹೊಡಿಸ್ದಲೇ ತುಂಬ ಅದ್ಭುತವಾಗಿ ಸಿನಿಮಾ ಬಂದಿದೆ. ಈ ಹಿಂದೆ ಯಾವ್ಯಾವ ಸಿನಿಮಾಗಳು ತೆರೆ ಕಂಡಂಥ ಚಿತ್ರಗಳಲ್ಲಿ ನಂಬರ್ ಒನ್ ಸಿನಿಮಾ ಇದು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ.
ಈ- ಇಂಥ ಸಿನಿಮಾನ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರೆ ಖಂಡಿತ ಒಂದು ಒಳ್ಳೆ ಸಿನಿಮಾನ ನೀವು ಮಿಸ್ ಮಾಡ್ಕೋತೀರಾ. ದಯವಿಟ್ಟು ಎಲ್ಲರೂ ಬನ್ನಿ, ಸಿನಿಮಾದ ನೋಡಿ.
ಸೂಪರ್ ಆಗಿದೆ ಸಿನಿಮಾ. ನಾವು ಫಸ್ಟ್ ಟೈಮ್ ಫಸ್ಟ್ ನಾವು ಮಾಡಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಐಡಿಯಾಸು ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಬ್ಯಾಂಕಿಂಗ್ ರಾಬರಿಂಗ್ ಇದೆಲ್ಲ ಗೊತ್ತಾಗ್ಬೇಕು ಎಲ್ಲರಿಗೂ, ಜನಗಳಿಗೆ ಗೊತ್ತಾಗ್ಬೇಕು ಈ ತರ ಎಲ್ಲ ಮಾಡ್ತಾರೆ ಅಂತ. Thank you.
Super super movie.
Super super.
Film ಮಾತ್ರ ತುಂಬಾ ಚೆನ್ನಾಗಿದೆ, ಫುಲ್ ಎಂಟರ್ಟೈನ್ಮೆಂಟ್ ಆಗಿದೆ. ಹೊಟ್ಟೆ ಉಣ್ಣಾಗಷ್ಟು ನಕ್ಕಿದೀವಿ, ಅದ್ ಬಿಟ್ರೆ ಇನ್ನೇನಿಲ್ಲ. ರಾಬರಿ ಮಾಡಿದ ರಾಬರಿ ಮಾಡ್ಬೇಕು, ನಮ್ಗೊಂದ್ ಕಣ್ ಕೊಟ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿತ್ತು ಮಾತ್ರ ಫಿಲಮ್. Thank you. ಏ ಇಲ್ಲ, ತಮಾಷೆಗೆ ನೀರ್ ಹಾಕಿ ಇಕ್ಬಿಟ್ಟಿರ, ಆಮೇಲೆ ನಮ್ಮೆಲ್ಲ ಮಿಠಾಯಿ ಹೊಡಿತಾರೆ.
ತುಂಬಾ ಚೆನ್ನಾಗಿದೆ. ದೀಕ್ಷಿತ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಲೈಕ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ದೀಕ್ಷಿತ್ ಸರ್ ಫಸ್ಟ್ ಟೈಮ್ ಈ ತರ ನೋಡ್ತಾ ಇರೋದು. ಯೂಶುವಲಿ ಅವ್ರು ಯಾವಾಗಲೂ ಲವ್ ಸ್ಟೋರಿ ಈ ತರ ಎಲ್ಲ ಮಾಡ್ತಾರೆ. ಲೈಕ್ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾರಿ, ಇಲ್ಲ, ನೋಡ್ಬೇಕಿತ್ತು, ಬಟ್ ನಾನು ಲೈಕ್ ರಿವ್ಯೂಸ್ ನೋಡಿದೆ. ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾ, ಇವನ್ ನಾನು ಆಕ್ಟಿಂಗ್ ಕೂಡ ಅವ್ರ ಹತ್ರನೇ ಕಲ್ತಿದ್ದೆ. ಯಾ.